ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ಪರಪ್ಪನ ಅಗ್ರಹಾರ ಜೈಲಿಗೆ ಸೇರಿದ್ದಾರೆ ಆರೋಪಿಗಳು. RCB manager Nikhil Sosale, Sumanth, ಇನ್ನು DNA ಸಂಸ್ಥೆಯ ಸುನಿಲ್ ಮ್ಯಾಥು, ಕಿರಣ್ ಜೊತೆಗೆ 4 ಆರೋಪಿಗಳು ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಆಗಿದ್ದಾರೆ. ನಾಲ್ವರ ಮೇಲೆ ಎಫ್ಐಆರ್ ಹಾಕಿ ಬಂಧಿಸಿದ್ದಾರೆ ಪೊಲೀಸರು. 14 ದಿನ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿರುವಂತಹ ಹಿನ್ನೆಲೆಯಲ್ಲಿ ಜೈಲಿಗೆ ಶಿಫ್ಟ್ ಮಾಡಲಾಗ್ತಾ ಇದೆ. ಪರಪ್ಪನ ಅಗ್ರಹಾರ ಕ್ವಾರಂಟೈನ್ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪರಪ್ಪನ ಅಗ್ರಹಾರ ಜೈಲನ್ನ ಸೇರಿದ್ದಾರೆ ಆರೋಪಿಗಳು. RCB manager Nikhil Sosale, Sumanth, ಇನ್ನು DNA ಸಂಸ್ಥೆಯ ಸುನಿಲ್ ಮ್ಯಾಥು, ಕಿರಣ್, 4 ಆರೋಪಿಗಳು ಪರಪ್ಪನ ಅಗ್ರಹಾರ ಜೈಲಿಗೆ ಈಗಾಗಲೇ ಶಿಫ್ಟ್ ಆಗಿದ್ದಾರೆ. ನಾಲ್ವರ ಮೇಲೆ ಎಫ್ಐಆರ್ ಹಾಕಿ ಬಂಧಿಸಿದ್ದಾರೆ ಪೊಲೀಸರು. 14 ದಿನ ನ್ಯಾಯಾಂಗ ಬಂಧನ ಹಿನ್ನೆಲೆಯಲ್ಲಿ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಪರಪ್ಪನ ಅಗ್ರಹಾರ ಕ್ವಾರಂಟೈನ್ ಜೈಲಿಗೆ ಈಗಾಗಲೇ ಶಿಫ್ಟ್ ಮಾಡಲಾಗಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ, ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ 11 ತಲೆದಂಡ ಆಗಿದೆ. 11, 6 ಅಧಿಕಾರಿಗಳು ಈಗಾಗಲೇ ಗುಪ್ತಚರ ಅಧಿಕಾರಿ ಏನಿದ್ದಾರೆ ಎಡಿಜಿಪಿ ಅವರ ವರ್ಗಾವಣೆಯಾಗಿದೆ. 5 ಕಮಿಷನರ್ ಅವರನ್ನೂ ಕೂಡ ಈಗಾಗಲೇ ಒಳಗೊಂಡಂತೆ 5 ಅಧಿಕಾರಿಗಳನ್ನ ಅಮಾನತು ಮಾಡಲಾಗಿದೆ. 5 ಅಧಿಕಾರಿಗಳ ಅಮಾನತು. ಒಂದು ಕಡೆ ಎಡಿಜಿಪಿ, ಗುಪ್ತಚರ ಇಲಾಖೆಯ ಎಡಿಜಿಪಿ ಈಗಾಗಲೇ ಪ್ರಶ್ನೆ ಮಾಡ್ತಾ ಇದ್ರು, ಗುಪ್ತಚರ ಇಲಾಖೆಯ ಅಧಿಕಾರಿಗಳಿಗೆ ಯಾಕೆ ತಲೆದಂಡ ಇಲ್ಲ ಅನ್ನುವಂತಹ ಪ್ರಶ್ನೆಗಳನ್ನ ವಿರೋಧ ಪಕ್ಷದ ನಾಯಕರು ಮಾಡ್ತಾ ಇದ್ರು. ಗುಪ್ತಚರ ಇಲಾಖೆ ಭದ್ರತೆಯ ವಹಿಸುವಲ್ಲಿ ಕೂಡ ಅವರು ವಿಫಲರಾಗಿದ್ದಾರೆ ಅನ್ನುವಂತಹ ಪ್ರಶ್ನೆಗೆ ಈಗಾಗಲೇ ಎಡಿಜಿಪಿಯನ್ನ ಕೂಡ ವರ್ಗಾವಣೆ ಮಾಡಲಾಗಿದೆ ಒಂದು ಕಡೆ. ಮತ್ತೊಂದು ಕಡೆ RCB, KSCA ಜೊತೆಗೆ DNA ವಿರುದ್ಧವೂ ಕೂಡ ಕಂಪ್ಲೇಂಟ್ ದಾಖಲಾಗಿತ್ತು. RCB ಮತ್ತು KSCA, DNA ವಿರುದ್ಧವೂ ಕೂಡ ಪ್ರಕರಣ ದಾಖಲಾಗಿತ್ತು. ಸೊ ಅವರನ್ನ ಬಂಧಿಸಬೇಕು ಅನ್ನುವಂತಹ ಸೂಚನೆ ಮೇರೆಗೆ ನೋಡಿ RCB manager Nikhil Sosale, Sumanth ಜೊತೆಗೆ DNA ಸಂಸ್ಥೆಯ ಸುನಿಲ್ ಮಾತು, ಕಿರಣ್ ಅವರನ್ನ ಕೂಡ ಬಂಧನ ಮಾಡಲಾಗಿತ್ತು. ಈ ಆರೋಪಿಗಳು ಏನಿದ್ದಾರೆ ಈಗಾಗಲೇ ಪರಪ್ಪನ ಅಗ್ರಹಾರ ಜೈಲಿಗೆ ಇವರನ್ನ ಶಿಫ್ಟ್ ಮಾಡಲಾಗಿದೆ. ನಾಲ್ವರ ಮೇಲೆ ಎಫ್ಐಆರ್ ಹಾಕಿ ಬಂಧಿಸಿದ್ರು ಪೊಲೀಸರು. 14 ದಿನ ನ್ಯಾಯಾಂಗ ಬಂಧನದ ಹಿನ್ನೆಲೆಯಲ್ಲಿ ಜೈಲಿಗೆ ಶಿಫ್ಟ್ ಕೂಡ ಮಾಡಲಾಗಿದೆ. ಈಗ ಎಲ್ಲರಲ್ಲೂ ಕೂಡ ಕಾಡುವಂತಹ ಪ್ರಶ್ನೆ, ಈ ಒಂದು ಕಾರ್ಯಕ್ರಮದ ಆಯೋಜನೆಯಲ್ಲಿ ಯಾರೆಲ್ಲ ಪಾತ್ರ ವಹಿಸಿದ್ದಾರೆ, ಜನಗಳಿಗೆ ಕಾಡ್ತಾ ಇತ್ತು ಇದು, ಯಾರೆಲ್ಲ ಇದ್ದಾರೆ ಅಂತ. ಎಸ್, ಈಗ RCB ಜೊತೆಗೆ ಕರ್ನಾಟಕ ಕ್ರಿಕೆಟ್ ಮಂಡಳಿ ಏನಿದೆ, ಸೊ ಆಯೋಜನೆ ಮಾಡಿದ್ರು ಅನ್ನುವಂತಹ ಕಾರಣಕ್ಕೋಸ್ಕರ ಅದಕ್ಕೆ ಪರ್ಮಿಷನ್ ಕೊಟ್ಟಿದ್ದು ಸರ್ಕಾರ. ಇವರು ಪರ್ಮಿಷನ್ ಕೇಳಿದ್ರು, ಕೇಳಿದ ಮೇಲೆ ಪರ್ಮಿಷನ್ ಕೊಟ್ಟಿದ್ಯಾರು? ಬೇಡ ಅಂತ ಹೇಳ್ಬೋದಾಗಿತ್ತು, ಕಾರ್ಯಕ್ರಮ ಬೇಡ ಅಂತ ಸರ್ಕಾರ ಹೇಳ್ಬೋದಾಗಿತ್ತು. ಈಗ ಪರ್ಮಿಷನ್ ಕೊಟ್ಟಿರೋದ್ರಿಂದಾಗಿ ಸರ್ಕಾರದ ಪಾಲು ಕೂಡ ಇದೆ ಇದರಲ್ಲಿ. ಈಗ ಒಂದು ಕಡೆ ಪೊಲೀಸರು ಕೂಡ ನಾವು ಭದ್ರತೆಯನ್ನ ಕೊಡೋದಿಲ್ಲ, ಯಾಕೆಂದ್ರೆ ಕೆಲಸ ಮಾಡಿದ್ದಾರೆ ರಾತ್ರಿಯವರೆಗೂ ಕೂಡ, ಬೆಳಗಿನ ಜಾವದವರೆಗೂ ಕೂಡ 3ನೇ ತಾರೀಕು ಕೆಲಸ ಮಾಡಿದ್ದಾರೆ, ಸೊ ಭದ್ರತೆ ಕೊಡ್ಲಿಕ್ಕೆ ಆಗೋದಿಲ್ಲ ಮಾರನೇ ದಿನನೇ ಅಂತ ಹೇಳಿ ಅವರು ಕೂಡ ಹೇಳಿದ್ದಾರೆ. ಅವ್ರು ಹೇಳಿದ್ರು ಕೂಡ ಕೇಳಲಿಲ್ಲ. ಜೊತೆಗೆ KSCA ಕೇಳಿದ ತಕ್ಷಣ ಪರ್ಮಿಷನ್ ಯಾಕೆ ಕೊಟ್ರು ಇವರು? ಇದು ಪ್ರಶ್ನೆ. ಈಗ ಅವ್ರಿಗೇನೋ ಕೇಳ್ತಾರೆ, ಆಯೋಜನೆ ಮಾಡ್ತೀವಿ ನಾವು ಅಂತ ಕೇಳ್ತಾರೆ, ಬೇಡ ಇನ್ನೊಂದ್ ದಿನ ಇಟ್ಕೊಳ್ಳೋಣ ಅಂತ ಹೇಳಿ ಹೇಳ್ಬೋದಾಯ್ತು. ಹಾಗಾದ್ರೆ ಈಗ ಪರ್ಮಿಷನ್ ಕೊಟ್ಟವ್ರನ್ನೂ ಕೂಡ ಜೈಲಿಗೆ ಹಾಕ್ತಾರ ಹಾಗಾದ್ರೆ? ಹೀಗೊಂದು ಪ್ರಶ್ನೆ ಇದೆ. ಆಯ್ತು, ಈಗ ಪೊಲೀಸ್ ಸಿಬ್ಬಂದಿಗಳು ಏನೋ ಭದ್ರತಾ ವೈಫಲ್ಯ ಆಗಿದೆ ಅಲ್ಲಿ ಅಂತ ಹೇಳಿ ಈಗಾಗ್ಲೇ ಕಮಿಷನರ್ ಒಳಗೊಂಡಂತೆ 5 ಅಧಿಕಾರಿಗಳನ್ನ ಅಮಾನತು ಮಾಡಲಾಯಿತು. ಗುಪ್ತಚರ ಇಲಾಖೆ ಸಿಎಂ ಅಂಡರ್ ಅಲ್ಲಿ ಬರುತ್ತೆ ಅನ್ನುವಂತಹ ಕಾರಣಕ್ಕೋಸ್ಕರ ಪನಿಷ್ಮೆಂಟ್ ಇಲ್ವಾ ಆಗಿದ್ರೆ ಅನ್ನುವಂತಹ ಪ್ರಶ್ನೆಯನ್ನ ಕೇಳಿದಂತಹ ವಿರೋಧ ಪಕ್ಷದ ನಾಯಕರಿಗೆ ಉತ್ತರವನ್ನ ನೀಡಬೇಕು ಅನ್ನುವಂತಹ ಕಾರಣಕ್ಕೋಸ್ಕರ ಈಗಾಗಲೇ ಎಲ್ಲದಕ್ಕೂ ಕೂಡ ತ್ಯಾಪೆ ಹಚ್ಚುವಂತಹ ಕಾರಣವಾಗಿ ಸೊ ಅವರು ಎಡಿಜಿಪಿಯನ್ನ ಹಾಗಾದ್ರೆ ವರ್ಗಾವಣೆಯನ್ನ ಮಾಡಿದ್ರು. ಯಾಕಂದ್ರೆ ಭದ್ರತಾ ವೈಫಲ್ಯ, ಈಗ ಭದ್ರತಾ ವಿಚಾರ ಬರುವಂತದ್ದು ಯಾರ ಅಂಡರ್ನಲ್ಲಿ? ಗುಪ್ತಚರ ಇಲಾಖೆಯ ಅಂಡರ್ನಲ್ಲಿ ಕೂಡ ಬರುತ್ತೆ, ಅದರ ಸಂಬಂಧವಾಗಿ ನೋಡ್ಕೊಳ್ಬೇಕಾಗತ್ತೆ. ಸೊ ಅದು ಕೂಡ ಉಲ್ಲಂಘನೆ ಆಗಿರೋದ್ರಿಂದಾಗಿ, ಭದ್ರತಾ ವೈಫಲ್ಯ ಆಗಿರೋದ್ರಿಂದಾಗಿ ಸೊ ಎಲ್ಲಿ ಸಿಎಂಗೆ ಅದು ಬಿಗಡಾಯಿಸ್ಕೊಳ್ಳುತ್ತೆ ಅನ್ನುವಂತಹ ಕಾರಣಕ್ಕೋಸ್ಕರ ಸೈಲೆಂಟ್ ಆಗಿದ್ದು, ಈಗ ವಿರೋಧ ಪಕ್ಷದವರು ಪ್ರಶ್ನೆ ಮಾಡ್ತಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಎಡಿಜಿಪಿ ಅವರನ್ನ ಈಗಾಗಲೇ ವರ್ಗಾವಣೆ ಮಾಡಲಾಗಿದೆ.